Good morning friends. ಇನ್ಮೇಲೆ ದಿನಾಲೂ ಹೊಸ ಹೊಸ ಶಬ್ದಗಳು, ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ದಿನ ಸಿಗುತ್ತವೆ. ಇಷ್ಟು ಹೇಳುತ್ತಾ ಇವತ್ತಿನ ಕ್ಲಾಸಲ್ಲಿ ಒಳಗಡೆ ಹೋಗೋಣ. ಫಸ್ಟ್ ವರ್ಡು ಹೇಳ್ತಾ ಇದ್ದೀನಿ, 3381 sharp, SHARP, sharp ಅಂದರೆ ಚೂಪಾದ. 3382 grave, GRAVE, grave ಒಂದು ಸ್ಮಶಾನ. ನಂತರ 3383 sure ಅಂದರೆ ನಿಶ್ಚಿತ ಅಥವಾ ನಿಶ್ಚಿತವಾಗಿ ಅಂತ ಆಗುತ್ತೆ. ಸ್ಪೆಲ್ಲಿಂಗು SURE, sure ಆಗುತ್ತೆ. ನಂತರ 3384 sweet ಅಂದರೆ ಸಿಹಿ ಅಥವಾ ಜೇನು ಅಂತ ಆಗುತ್ತೆ. ಸ್ಪೆಲ್ಲಿಂಗು SWEET, sweet ಅಂತ ಹೇಳ್ಬೇಕು, ಬರೀಬೇಕು ಕೂಡ. 3385 snow, SNOW, snow ಅಂದರೆ ಹಿಮ. ಸ್ಪೆಲ್ಲಿಂಗು SNOW. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗ ನಾವು ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಅರ್ಥಗಳನ್ನ ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.